ಹಲೋ ಫ್ರೆಂಡ್ಸ್, ಇವತ್ತು ನಾನು ಬಂದೀನಿ ಕುಡ್ಪನ್ ಅಂದ್ರೆ ಹಳೆ ಊರು. ಮಸ್ತ್ ಇದೆ ಜಾಗ. ಇದನ್ನು ತುಂಬ ಸಖತ್ತಾಗಿದೆ ನೋಡೋದಕ್ಕೆ. ವಾವ್, ತುಂಬ ಹಣ್ಣು ಇದಾವೆ ಇಲ್ಲಿ. ವಾವ್, ಮಸ್ತ್ ಇದೆಯಲ್ಲ. ಇದು ಪ್ಲಾನಿಂಗ್ ಭಾಳ ಇತ್ತು ನಂದು, ಆದರೆ ಇವತ್ತು ಬಂದಿದ್ದೀನಿ. ಹಾ ಹಾ ಹಾ, ಇದೆ ಲಾಸ್ಟ್ ಎಂಡ್. ಈ ಕಡೆ ಇನ್ನೂ ಆಗಿಲ್ಲ, ಇನ್ನು ಮುಂದೆ ಆಗ್ತದೆ. ಆಹಾ. ಇವೆಲ್ಲಿ ನಮ್ಮ ಹೆಸರು ಬರೋಣ ಆಮೇಲೆ GVS ಅಂತ. ಇದೆ ಲಾಸ್ಟು. ಇನ್ನು ಪ್ಲಾನಿಂಗ್ ಇದೆ ಅಲ್ಲಿ. ಸಖತ್ತಾಗಿದೆ, ಸೂಪರ್ ಫ್ರೆಂಡ್ಸ್. ನೋಡಿ, ಎಲ್ಲ ಅದೃಷ್ಟ ಬೇಕು. ಹಲೋ ಫ್ರೆಂಡ್ಸ್, ಇವಾಗ ನಾನು ಹೋಗ್ತಾ ಇದ್ದೇನೆ. ಇವತ್ತು ಫ್ರೀ ಇಲ್ಲ ನಾನು. ಬುಂಬ. ಹಾ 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 ಹಾ. ಅಲ್ಲಿ ಬೈಕ್ ಬಿಟ್ಟು ಬಂದಿದ್ದೀನಿ, ಯಾರು ತಗೊಂಡು ಹೋದ್ರೆ ಏನೋ. ಇಲ್ಲಿ ಕುಂದ್ರಕ್ಕೆ ಚೇರ್ ಇದ್ದಾವೆ. ಇಲ್ಲಿ ಮಳೆಗಾಲದಲ್ಲಿ ತುಂಬಾ ಸಖತ್ತಾಗಿ ಬ್ಯೂಟಿ ಕಾಣ್ತದೆ. ಆಮೇಲೆ ಇಲ್ಲಿ ಅತ್ಯಂತ ಸುಂದರವಾಗಿಯೂ ಕಾಣ್ತದೆ. ಇದೇನಪ್ಪ, ಇಲ್ಲಿ ಊಟ ಗೀಟ ಎಲ್ಲ ತಯಾರು ಮಾಡುವ ವ್ಯವಸ್ಥೆ ಇದೆ. ಆಮೇಲೆ ಮೊನ್ನೆ ಒಂದು ನಾನು ಫೋಟೋ ಇಟ್ಟಿದ್ದೀನಲ್ಲ, ಇಲ್ಲಿದ್ದೆ ತಕ್ಕೊಂಡು ಇಟ್ಟಿದ್ದೀನಿ. ನನ್ನ ಹತ್ರ ಒಂದು ಹಿಂದಿಗಡೆ ಬೆನ್ನ ಹಿಂದಿಗಡೆ ಸೆಲ್ಫಿ ತಕ್ಕೊಳ್ಳುವಾಗ ನದಿ ಇತ್ತಲ್ಲ, ಅಲ್ಲಿದೆ ನೋಡಿ, ಅದೇ ನದಿ. ನೀನು ನೋಡಿ ಬೇಕಾದ್ರೆ ಫೋಟೋ ತಗೋದಲ್ಲಿ ಈ ನದಿ ಬರುತ್ತದೆ. ಇನ್ನೊಂದು ಸೆಲ್ಫಿ ತಗೋತೀನಿ, ಆದರೆ ಇವತ್ತು ಮೂಡಿಲ್ಲ. ತುಂಬ ಚೆನ್ನಾಗಿದೆ. ಹಾ.
ಹಾಯ್ ಫ್ರೆಂಡ್ಸ್, ತುಂಬ ಸಖತ್ತಾಗಿನೂ ಇದೆ, ಹಾಗೆ ತುಂಬ ಬ್ಯೂಟಿಯಾಗಿನೂ ಇದೆ. ಪ್ರಶಾಂತ ಜಾಗ ಇಲ್ಲಿ.